ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತು ನಾನು ಬಂದಿರುವಂಥದ್ದು ಮಲೆನಾಡಿನ ಅಂದರೆ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ guli guli shankara ಎನ್ನೋ ದೇವಸ್ಥಾನಕ್ಕೆ. ಇಲ್ಲಿ ವಿಶೇಷತೆ ಏನಿದೆ ಅಂತ ನಿಮಗೆ ಪ್ರತಿಯೊಂದು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಪವಾಡ ಕೂಡ ಇದೆ ಜಾಗದಲ್ಲಿ, ಆಯಿತಾ? ಬಿಲ್ಪತ್ರೆ ಎಲೆಯಿಂದ ಪವಾಡ ಆಗುವಂಥದ್ದು ಪ್ರತಿಯೊಂದು ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ?
ವೀಕ್ಷಕರೇ, ನೋಡ್ತಾ ಇದ್ದಾರಲ್ಲ, ಇಲ್ಲಿ ತುಂಬ ಜನ ಬಂದಿದ್ದಾರೆ. ಸೊ ನೀವು ಕೂಡ ಬನ್ನಿ, ತುಂಬ ಚೆನ್ನಾಗಿದೆ. ನಿಮಗೇನಾದ್ರು ಆಸೆಗಳು ಅಂದರೆ ನಿಮ್ಗೇನಾದ್ರು ಬೇಡಿಕೆ ಇದ್ದರೆ, ಸೊ ಇಲ್ಲಿ ನೀವು ಬಿಲ್ಪತ್ರೆ ಹಾಕಿದ್ರೆ ನಿಮಗೆ ತಕ್ಷಣ 5 ಮಿನಿಟ್ಸಲ್ಲಿ ಅಥವಾ 20 ಮಿನಿಟ್ಸ್ ಒಳಗೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ, ಅದು ಆಗುತ್ತೋ ಇಲ್ವೋ ಅಂತ. ಇದು ನಿಜ, ಸುಳ್ಳಲ್ಲ ಸ್ನೇಹಿತರೆ, ಇದು ನಿಜ ಖಂಡಿತ. ಸೊ ನೋಡಿ, ಇದು ಸ್ಟಾರ್ಟಿಂಗ್ ವ್ಯೂ ದೇವಸ್ಥಾನದ್ದು. ಫುಲ್ ವ್ಯೂ ತೋರಿಸ್ತೀನಿ. ಅಕ್ಕಪಕ್ಕ ತುಂಬ ಚೆನ್ನಾಗಿದೆ, ಗದ್ದೆ ಎಲ್ಲ ಇದೆ. ಆ್ಯಕ್ಚುಲಿ ನೇಚರ್ ಅಂತೂ ತುಂಬ ಚೆನ್ನಾಗಿದೆ. ನೀವು ಕಾಡ್ದಾರಿಲಿ ಬರ್ತೀರಲ್ಲ, ತುಂಬ ಚೆನ್ನಾಗಿರುತ್ತೆ, ಫೀಲ್ ಆಗುತ್ತೆ ನೇಚರು. ಹೊರಗಡೆಯಿಂದ ಬರೋರಂತೂ ಇನ್ನೂ ಖುಷಿ ಪಡ್ತಾರೆ. ಸೊ ಇದು ಒಳಗಡೆ ಎಂಟ್ರೆನ್ಸು. ಸೊ ಎಂಟ್ರೆನ್ಸ್ ನೋಡಿ ಹೇಗಿದೆ ಅಂತ. ಈ ಥರ ಫಸ್ಟು ನಿಮಗೆ ಹೋದ ತಕ್ಷಣ ಈ ಥರ ಎಂಟ್ರೆನ್ಸ್ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಫಸ್ಟು ಅಮ್ಮನವ್ರ ದೇವಸ್ಥಾನ ಸಿಗುತ್ತೆ, ಚಿಕ್ಕದಾಗಿದೆ. ಸೊ ಅಲ್ಲಿ ನೀವು ಬೇಕಾದ್ರೆ ಏನಾದ್ರು ಪೂಜೆ ಮಾಡಿಸಿದ್ರೆ ಮಾಡಿಸ್ಬೋದು. ಇಲ್ಲಿ ಅಮ್ಮನವ್ರ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಇದು ಅಮ್ಮನವ್ರ ದೇವಸ್ಥಾನ. ಇಲ್ಲಿ ಬೇಕಾದ್ರೆ ನೀವು ಪೂಜೆ ಮಾಡಿಸ್ಬೋದು, ಇಲ್ಲಾಂದರೆ ನೀವು ಕಾಣಿಕೆ ಹಾಕ್ಬಿಟ್ಟು ನಮಸ್ಕಾರ ಮಾಡೋದು. ಇದು ನೋಡಿ, ಇದು guli guli shankara ಅಂತ. ಇದ್ರೊಳಗೆ ಆ್ಯಕ್ಚುಲಿ ಫೋಟೋ ತೆಗಿಯಂಗಿಲ್ಲ, ವೀಡಿಯೋ ಮಾಡೋಂಗಿಲ್ಲ, ನಾವು ಕದ್ದು ಮುಚ್ಚಿ ಮಾಡಿರೋದು, ಅದಕ್ಕೆ ತುಂಬ ಚಿಕ್ಕದಾಗಿದೆ ವಿಡಿಯೋ. ಸೊ ಇದು ಶಿವ ನೆಲೆಸಿರುವಂತಹ ಜಾಗ, guli guli shankara ಅಂತ ಇದೆ ಶಿವ ನೆಲೆಸಿರೋದು. ನೆಕ್ಸ್ಟು ಇಲ್ಲಿಂದ ಹೊರಟ್ರೆ ಕೆಳಗಡೆ ಗಂಗೆ ನೆಲೆಸಿದ್ದಾಳೆ, ಓಕೆನಾ. ಇಲ್ಲಿ ನೀರಿದೆ, ಇಲ್ಲಿ ನೀರು ಉದ್ಭವ ಆಗುತ್ತೆ. ಏನಾಗುತ್ತೆ ಅಂದರೆ, ಶಿವ ಮತ್ತು ಪಾರ್ವತಿ ವಲಸೆ ಹೊರಟಾಗ ಬಾಯಾರಿಕೆ ಆಗುತ್ತೆ. ಆಗ ಶಿವ ಗಂಗೆಗೆ ಉದ್ಭವ ಆಗೋಕ್ಕೆ ಹೇಳ್ತಾರೆ. ಸೊ ಶಿವ ಉದ್ಭವ ಆಗೋಕ್ಕೆ ಹೇಳಿದಾಗ ಗಂಗೆ ಉದ್ಭವ ಆಗ್ತಾಳೆ. ಆಮೇಲೆ ಶಿವಗೆ ಗಂಗೆ ಕೇಳ್ತಾಳೆ, ಇಲ್ಲಿಂದ ಹೊರಡ್ಬೋದಂತ. ಅವಾಗ ಶಿವ ಹೇಳ್ತಾನೆ, ಇಲ್ಲ ನೀ ಇಲ್ಲೇ ಇರಬೇಕು, ಇಲ್ಲೇ ನೆಲೆಸ್ಬೇಕು ಅಂದಾಗ ಗಂಗೆ ಆಗಲ್ಲ ಅಂದಾಗ ಶಿವಂಗೆ ಸಿಟ್ಟು ಬರುತ್ತೆ. ಆಗ ಶಿವ ರುದ್ರಾವತಾರ ತಗೊಳ್ತಾನೆ. ಆಗ ಗಂಗೆ, ಇಲ್ಲ ಶಿವ, ನೀನು ಕೂಡ ಇಲ್ಲಿದ್ದರೆ ನಾನು ಖಂಡಿತ ಇರ್ತೀನಿ, ನೀನು ನೆಲೆಸ್ಬೇಕಿಲ್ಲಿ, ನೀನಿದ್ರೆ ನಿನ್ನ ಜೊತೆ ನಾನು ಇರ್ತೀನಿ ಅಂದಾಗ ಶಿವ ಆ ಕಡೆ ನೆಲೆಸ್ತಾನೆ. ಸೊ ಗಂಗೆ ಈ ಕಡೆ ನೆಲೆಸ್ತಾಳೆ ಅನ್ನೋದು ಇದೊಂದು ಸ್ಟೋರಿ, ಚಿಕ್ಕದಾಗಿ ಹೇಳಿದ್ದೀನಿ. ಸೊ ಇನ್ನು ನೋಡಿ, ನಿಮಗೇನೇ ಬೇಡಿಕೆ ಇದ್ದರೂ ಇದು ಶಿವನ ಮೇಲೆ ಈ ಥರ ನೀರು ಹಾಕಬೇಕು. ಇಲ್ಲೊಬ್ಬರು ಅಮ್ಮ ನೀರು ಹಾಕ್ತಾ ಇದ್ರಲ್ಲ, ಆ ಟೈಪ್ ನೀರು ಹಾಕಿ ನೆಕ್ಸ್ಟ್ ಹೋಗಿ ಅಲ್ಲಿ ನೀರಿದೆ ನೋಡಿ ಅಲ್ಲಿ ಒಳಗಡೆ, ಇಲ್ಲಿ ಬರಬೇಕು. ಅಲ್ಲಿ ಬಿಲ್ಪತ್ರೆ ಎಲ್ಲ ಕೊಡ್ತಾರೆ, ಅದನ್ನು ತಗೊಂಡು 3 ಸರಿ ಮುಳುಗಿಸ್ಬೇಕು. ಶಿವ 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 ಅಂತ 3 ಸರಿ ಮುಳುಗಿಸಿ ಬೇಡ್ಕೋಬೇಕು. ಅದು 5 ನಿಮಿಷ ಒಳಗೆ ಮೇಲೆ ಬಂತಂದರೆ ನಿಮ್ಮ ಆಸೆ ಈಡೇರುತ್ತೆ ಬೇಗ ಅಂತ. ಇಲ್ಲ ನಿಧಾನಕ್ಕೆ 20 ನಿಮಿಷ, 25, 30 ನಿಮಿಷ ತಗೊಂತಂದರೆ ಇಲ್ಲ, ಸ್ವಲ್ಪ ಕೆಲಸ ನಿಧಾನಕ್ಕಾಗುತ್ತೆ ಅಂತ ಇದರ ಅರ್ಥ. ನೀವು ಕೆಲಸದಿರ್ಬೋದು, ಮದುವೆ ಇರ್ಬೋದು, ಅಥವಾ ಮಕ್ಕಳು ಆಗದೆ ಇರ್ಬೋದು, ಏನೇ ಇದ್ದರೂ ನೀವು ಕೂಡ ಕೇಳ್ಕೊಬೋದು. ಸೊ ಇಲ್ಲಿ ನಿಮಗೆ ವಿತಿನ್ 5 to 20 minutes ಒಳಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದು ಸುಳ್ಳಲ್ಲ ಸ್ನೇಹಿತರೆ, ಲಕ್ಷಾಂತರ ಜನ ಬರ್ತಾ ಇದ್ದಾರೆ ಇಲ್ಲಿ. ಬಂದವರೇ ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ರಿಸಲ್ಟ್ ಸಕ್ಸಸ್ ಆಗಿ ಕೂಡ ಹಣ್ಕಾಯಿ ಕೂಡ ಮಾಡಿಸಿದ್ದಾರೆ. ಇಲ್ಲಿ ನೋಡಿ ಮೇಡಮ್, ಇವರು ಬಹುಶಃ ಬಿಲ್ಪತ್ರೆ ಹಾಕಿದ್ದಾರೆ ನೋಡಿ, ಮುಳುಗಿದ ಮೇಲೆ ಬಂದಿದೆ. ಈಗ ಅವ್ರು ತಕ್ಕೋತಾ ಇದ್ದಾರೆ ಅದನ್ನು. ನೋಡಿ ನೋಡಿ ತೆಗಿತಾರೆ ಈಗ, ವೇಟ್ ಮಾಡಿ.
ನೋಡಿ ಅವ್ರು ತೆಗಿತಾ ಇದ್ದಾರೆ. ಈಗ ಹೋಗ್ಬಿಟ್ಟು ಮತ್ತೆ ಶಿವನ ಮೇಲೆ ಇಟ್ಟು ನೀರು ಹಾಕ್ತಾರೆ. ನೀರು ಹಾಕಿ ತಗೊಂಡೋಗಿ ಮನೇಲಿಟ್ಟು ದೇವ್ರ ಕೋಣೆಯಲ್ಲಿಟ್ಟು ಪೂಜೆ ಮಾಡ್ತಾರೆ ಡೈಲಿ. ಸೊ ಇಲ್ಲಿ ನಿಮಗೆ ಊಟ ಕೂಡ ಸಿಗುತ್ತೆ. ನಾನು ಅನ್ನಪೂರ್ಣೇಶ್ವರಿ ಭೋಜನಾಲಯ, ಇಲ್ಲಿ ಊಟ ಕೂಡ ಸಿಗುತ್ತೆ ನಿಮ್ಗೆ ಪ್ರಸಾದ. ಸೋಮವಾರ ಭಾನುವಾರ ಮತ್ತು ಸೋಮವಾರ ಸದ್ಯಕ್ಕೆ ಊಟ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅಂದರೆ ಇನ್ನೊಂದು 2-3 ತಿಂಗಳಲ್ಲಿ ಶನಿವಾರ, ಭಾನುವಾರ, ಸೋಮವಾರ 3 ದಿನ ಕೊಡ್ತಾರಂತೆ. ಇದೇ ನೋಡಿ ಗುಳಿಗುಳಿ ಶಂಕರ ಅಂತ ದೇವಸ್ಥಾನ. ಸೊ ಬನ್ನಿ ಸ್ನೇಹಿತರೆ, ಒಮ್ಮೆ ಇಲ್ಲಿ ಭೇಟಿ ನೀಡಿ ಶಿವನ ಆಶೀರ್ವಾದ ಪಡೀರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.